ನಮಸ್ಕಾರ ಎಲ್ಲರಿಗೂ. ನಾ ಇವತ್ತು ಕೊಬ್ಬರಿ ಉಂಡೆ ಮಾಡಿ ತೋರಿಸ್ಬೇಕಂತ ಮಾಡೇನಿ ರೀ. ಬೆಲ್ಲ ಹಾಕಿ ನೋಡ್ರಿ, ಇಲ್ಲಿ ರುಬ್ಕೊಂಡು ಇಟ್ಕೊಂಡೀನಿ. ಈಗ ಸ್ವಲ್ಪ ಬಿಸಿ ಮಾಡಿಕೊಂಡು ಹಸಿ ಕೊಬ್ಬರಿ ಬಿಸಿ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಬೆಲ್ಲ ಹಾಕೋಬೇಕು ಮೇಲೆ. ಹಾಗೆ ಬಿಸಿ ಮಾಡ್ಕೋತ ತಿರುವಾಡ್ಕೋತ ಇರ್ಬೇಕ್ರಿ. ಬೆಲ್ಲ ಎಲ್ಲ ಕರಗೋ ತನಕ ತಿರುವಾಡ್ಬೇಕ್ರಿ ಚೆಂದಾಗೆ. ನಾನು ಯೂಟ್ಯೂಬ್ ಚಾನಲ್ದಾಗ ಸಕ್ಕರೆ ಹಾಕಿ ಕೊಬ್ಬರಿ ಮಿಠಾಯಿ ಮಾಡೋದು ತೋರಿಸೀನಿ ರೀ, ಅದನ್ನು ಒಂದು ಸಲ ನೋಡ್ಕೊಂಡು ಬರ್ರಿ. ಸೇಮ್ ಅದೇ ಪ್ರೊಸೀಜರ, ಬೆಲ್ಲ ಹಾಕಿ ಉಂಡೆ ಕಟ್ಟೋದು ತೋರ್ಸತ್ತೀನಿ ರೀ. ಈ ಥರ ಚೆಂದಾಗಿ ತಿರುಗ್ಕೊಂಡು ತಿರ್ಕೊಂಡು ಬೆಲ್ಲ ಗಟ್ಟಿ ಇದ್ರೂ ಅದರೊಳಗೆ ಕರಗ್ತದೆ ರೀ. ಬೆಲ್ಲ ಹಾಕಿ ಮಾಡ್ಕೊಂಡ್ರೆ ಹೆಲ್ತಿಗೂ ಚಲೋ ಅದದ್ರಿ, ಒಳ್ಳೆಯದು. ಈಗ ಇದು ರೆಡಿ ಆಗ್ಯದ್ರಿ. ಉಂಡೆ ಕಟ್ಕೊಳಮ್ ನೋಡ್ರಿ. ಕಟ್ಕೊಂಡು ಇಟ್ಕೊಳತ್ತೀನಿ ರೀ. ಸ್ವಲ್ಪನೂ ಕೈಗೆ ಹತ್ಕೊಳ್ಳಲಾಗ್ಯದ ಏನಿಲ್ಲ, ಎಣ್ಣೆ ಅದ ಎಲ್ಲ ಬಿಟ್ಕೊಳತ್ತದ ನೋಡ್ರಿ ಹೆಂಗೆ. ನನಗಿಲ್ಲಿ ಮಕ್ಕಳಿಗೆಲ್ಲ ಬೇ ತಿಂತಾರ ಅಂಥೇಳಿ ಸಣ್ಣ ಸಣ್ಣ ಉಂಡೆ ಕಟ್ಕೊಂಡೇನಿ ರೀ. ನಿಮಗೆ ಯಾವ ಸೈಜ್ ಬೇಕು ನೋಡ್ರಿ, ಆ ಸೈಜ್ ಉಂಡೆಯನ್ನು ಕಟ್ಕೋಬೋದು ರೀ. ನೋಡ್ರಿ, ನಮ್ಮ ಉಂಡೆ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಅಷ್ಟು ಕೊಬ್ಬರಿಲಿಂತ ಇಷ್ಟು ಉಂಡೆ ಆಗ್ಯಾವ ನೋಡ್ರಿ. ಭಾಳ ಮೆತ್ತಗೆ ಭಾಳ ಚಂದ ಆಗ್ಯಾವ ರೀ ಉಂಡೆ. ನಾ ಈಗ ಮುರಿದು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವ, ಬಾಯಾಗಿಟ್ಟರೆ ಕರಗ್ತಾವ್ರಿ, ಅಷ್ಟು ಚಂದ ಆಗ್ಯಾವ. ಕೊಬ್ಬರಿ ಬೆಲ್ಲದ ಉಂಡೆ ನಾಗರ ಪಂಚಮಿಗೆ ನೈವೇದ್ಯಕ್ಕೆ ಭಾಳ ಚಲೋ ರೀ. ಹಬ್ಬಕ್ಕೆ ಒಂದ್ಸಲ ಮಾಡಿ ನೋಡ್ರಿ.
ಮಮ್ಮಿ, ಉಂಡಿ ಭಾಳ ಸೂಪರ್ ಆಗ್ಯಾವ. ಸೂಪರ್ ಮಮ್ಮಿ, ನಂಗೆ ಇಷ್ಟ ಆಗ್ಯಾವ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ.
ಸೂಪರ್.